Hello friends, welcome back to my channel.
ನೋಡಿ ಹೂ ಎಷ್ಟು ಚೆನ್ನಾಗಿದೆ ಅಂತ.
ಇವತ್ತು ಸ್ವಲ್ಪ ಮಾರ್ಕೆಟಿಗೆ ಹೋಗಿ ಬರಬೇಕಾದ್ರೆ ನಿಂದೊಂದು ವ್ಯೂ ಸಿಕ್ತು, ಇದನ್ನು ಕ್ಯಾಪ್ಚರ್ ಮಾಡಿದ್ದೀನಿ.
ಯಾರಿಗ ಇಷ್ಟ ಆಗಲ್ಲ ಈ ತರ ಹೂ? ಫ್ರೆಂಡ್ಸ್, ನಮ್ಮ ಮನೆ ಹತ್ರ ಹೂ ಬಿಡತ್ತೆ ಅಂತ ಹೇಳಿದ್ನಲ್ಲ, ಇವತ್ತು ನನ್ನ ಕೈಗೆ ಸಿಕ್ಕಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಫುಲ್ ಮರದಲ್ಲಿ ಬಿಟ್ಟಿದೆ, ಖುಷಿ ಆಗ್ತಿದೆ ನನಗೆ.
ಸುಮ್ಮನೆ ವಾಕಿಗೆ ಅಂತ ಹೊರಗಡೆ ಬಂದಿದ್ವಿ. ಇಲ್ಲಿ ನಾವು ಪ್ರತಿ ಸಲ ಬರೋದೇ ಇಲ್ಲಿಗೆ ಏನಾದರೂ ಬೇಕಾದರೆ ಮಾರ್ಕೆಟಿಗೆ. ಆದರೆ ಇಲ್ಲಿ ಎಲ್ಲೂ ಹತ್ರದಲ್ಲಿ ಒಂದು fish ಮಾರ್ಕೆಟು ಅಥವಾ fish ಒಂದು ಅಂಗಡಿ ಅಂತ ಹೀಗೆ ಫ್ರೆಶ್ ಫಿಶಿಂದ ಯಾವುದು ಇದ್ದಿದ್ದಿಲ್ಲ. ಫಸ್ಟ್ ಟೈಮ್ ಒಂದು ಅಂಗಡಿಯನ್ನು ಓಪನ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಜನ ಬಂದಿದ್ರು, ಯಾಕಂದರೆ ಫ್ರೆಶ್ ಆಗಿ ಮೀನು ಸಿಗ್ತಾ ಇತ್ತಲ್ವ, ಅದಕ್ಕೆ ನಾವು ಒಳಗೆ ಹೋದ್ವಿ. ಅಲ್ಲಿ ನೋಡಿದ್ರೆ ಬ್ರೌನ್ ಕ್ರ್ಯಾಬು ನಮ್ಮ ಕಣ್ಣಿಗೆ ಬಿತ್ತು. ಇದು ಮೂರೇ ಮೂರು ಪೀಸ್ ಇದ್ವು, ಆಲ್ರೆಡಿ ಎಲ್ಲ ಸೇಲ್ ಆಗಿಬಿಟ್ಟಿತ್ತು. ಒಂದು ಹಾಫ್ ಕೆ ಜಿ ಹತ್ತತ್ರ ಇತ್ತು. ನಾವು ಒಂದೆರಡು ತಗೊಂಡ್ವಿ, ಒಂದು ಕೆ ಜಿ ಅಷ್ಟು. ಹಾಗೆ ತುಂಬ ವೆರೈಟೀಸ್ ಮೀನನ್ನು ಇಟ್ಟಿದ್ರು, ಎಲ್ಲವೂ ಕೂಡ ತುಂಬ ಫ್ರೆಶ್ ಆಗಿ ಇತ್ತು. ಸ್ಯಾಲ್ಮನ್ನು, ಸಿಲ್ವರ್ fish, ಬಾಂಗಡೆ, ಪಾಂಫ್ರೆಟು, ಕ್ರ್ಯಾಬ್ಸು, ಆಮೇಲೆ ತುಂಬ ವೆರೈಟೀಸ್ ಅಂದರೆ ತುಂಬ ವೆರೈಟೀಸ್ ಮೀನನ್ನು ಇಟ್ಟಿದ್ರು. ಫಸ್ಟ್ ಟೈಮ್ ನೋಡಿ ಖುಷಿ ಆಯಿತು. ನಾವು ಒಂದು ಸ್ಯಾಲ್ಮನ್ ಮತ್ತು ಸಿಲ್ವರ್ fish ಹಾಗೆ ಸ್ವಲ್ಪ ಕ್ರ್ಯಾಬನ್ನು ಪರ್ಚೇಸ್ ಮಾಡಿದ್ವಿ.
ಫ್ರೆಂಡ್ಸ್, ಇವತ್ತು ಸ್ವಲ್ಪ ಖುಷಿ ಆಯ್ತು. ಯಾಕೆ ಅಂತ ಹೇಳಿದ್ರೆ ಓಡಾಡೋಣ ಅಂತ ಹೇಳ್ಬಿಟ್ಟು ಈವ್ನಿಂಗ್ ವಾಕ್ ಅಂತ ಹೇಳ್ಬಿಟ್ಟು ಮಾರ್ಕೆಟಿಗೆ ಹೋಗಿದ್ವಿ. ಇವತ್ತು ಅಲ್ಲೊಂದು ಸರ್ಪ್ರೈಸ್ ಇತ್ತು ನಮ್ಗೆ. ಇಷ್ಟು ದಿನ ಅಲ್ಲಿ ಹೋದಾಗ ಒಂದು fish ಮಾರ್ಕೆಟ್ ಎಲ್ಲೂ ಇದ್ದಿಲ್ಲ ನಮ್ಗೆ. ಇಲ್ಲ, ಪ್ರೈಸ್ ಹೇಳುವಷ್ಟೇನು ಜಾಸ್ತಿ ಇದ್ದಿಲ್ಲ, ಆವರೇಜ್ ಆಗಿತ್ತು. ಹಾಗೆ ನಾವೇನ್ ಮಾಡಿದ್ವಿ ಅಂದ್ರೆ ಸ್ಯಾಲ್ಮನ್ ತಗೊಂಡ್ವಿ, ಮತ್ತೆ ಸಿಲ್ವರ್ fish ಬರುತ್ತಲ್ಲ ಸಣ್ಣದು ಅದನ್ನ, ಮತ್ತೆ ಬ್ರೌನ್ ಕ್ರಾಪ್ಸ್ ಅನ್ನ ತಗೊಂಡ್ವಿ. ನಿಮ್ಗೆ ತೋರಿಸ್ತೀನಿ, ಕ್ಲೀನ್ ಮಾಡಿ ಆಗಿದೆ. ಅದು ಇದು ಕ್ರಾಪ್ಸ್ ನೋಡಿ, ಅದರಿಂದ ಒಂದೊಂದು ಏನ್ ಹೇಳ್ತಾರೆ ಕಾಲು ಎಷ್ಟು ದಪ್ಪ ಇದೆ ಅಂತ ಹೇಳಿ. ಇದು ನೋಡಿ ನನಗೆ ಖುಷಿಯಾಗಿದ್ದು. ಇದೇನು ಅಂದ್ರೆ ಮತ್ತೆ ಫ್ರೆಶ್ ಆಗಿತ್ತು, ಆ ಜೀವ ಇತ್ತು, ಆ ಕಡೆ ಈ ಕಡೆ ಓಡಾಡ್ತಿತ್ತು, ಅದಕ್ಕೋಸ್ಕರ ತಗೊಂಡೆ. ನೋಡಿ ಎಷ್ಟು ದಪ್ಪ ಇದೆ ಅಂತ. ಆ ಎರಡು ಸೇರಿ ಆ ಒಂದ್ ಕೆಜಿ ಒಂದು ಕೆಜಿ ನೂರು ಗ್ರಾಮ್ ಆಯ್ತು ಎರಡೇ ಏಡಿಗೆ. ಎಷ್ಟು ಚೆನ್ನಾಗಿದೆ ನೋಡಿ. ಅವ್ರು ಕ್ಲೀನ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು, ಮಾಡ್ಕೊಟ್ಟಿದ್ದಾರೆ. ನಾವು ಕೂಡ ಮಾಡ್ಬೇಕು ಇನ್ನೊಂಚೂರು. ನೋಡಿ ಎಷ್ಟು ದಪ್ಪ ಇದೆ ಅಂತ, ಚೆನ್ನಾಗಿದೆ ಅಲ್ವಾ? ಇದಾಯ್ತು. ಹಾಗೆ ಸಿಲ್ವರ್ fish ಇದನ್ನ ನೋಡೇ ಇರ್ತೀರಾ. ಇದು ನೋಡಿ ಫುಲ್ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಇದು ನಮ್ಗೆ ನನ್ನ ಹಸ್ಬೆಂಡಿಗೆ ಪಾಪ ಒಂದು ವರ್ಷ, ಅವ್ರು ಬಂದು ಒಂದು ವರ್ಷ ಆಯ್ತು, ಅವರಿಗಂತೂ ಸಿಕ್ಕಿದ್ದಿಲ್ಲ. ನನ್ಗೆ ನನ್ಗೊಂದ್ ನಾಲ್ಕು ತಿಂಗಳಿಂದ ಯಾವ್ದು fish ಸಿಕ್ಕಿದ್ದಿಲ್ಲ. ಇಲ್ಲಿ ಫ್ರೀಸರ್ ಇಂದ ಸಿಕ್ತಿತ್ತು, ಅದು ಅಷ್ಟೇನು ಚೆನ್ನಾಗಿರ್ತಿದ್ದಿಲ್ಲ. ಫ್ರೀಸರ್ ಇಂದ ಅಂದ್ರೆ ಫ್ರೀಸರ್ ಇಂದ ಅಲ್ವಾ, ತಿನ್ನಕ್ಕೆ ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗೆ ಸ್ಯಾಲ್ಮನ್ ತಗೊಂಡ್ವಿ, ಇದು ಒಂದ್ ಕೆಜಿ ತಗೊಂಡ್ವಿ ನಾವು. ದೊಡ್ಡ fish ಇತ್ತು ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ.
ನೋಡಿ, ಚೆನ್ನಾಗಿ ಕರಿ ಪೀಸಸ್ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಎಷ್ಟು ಚೆನ್ನಾಗಿದೆ ನೋಡಿ. ವರ್ತ್ ಅಂತ ಅನಿಸ್ತು, ಅವ್ರು ಹೇಳಿದ ಪ್ರೈಸಿಗೂ ಕೊಡ್ಬೋದು ಅಂತ ಅನಿಸ್ತು. ಯಾಕಂದ್ರೆ ಖಾಲಿ ಒಂದೆರಡು ಪೀಸಿಗೆನೆ ನಾವು ಇಲ್ಲಿ ಬೇರೆ ಕಡೆ ಫ್ರೀಸರಲ್ಲಿ ಇರೋದು ತೊಗೊಳಕ್ ಹೋದ್ರೆ ನಾನ್ನೂರು ಐನೂರು ರೂಪಾಯಿ ಹೇಳ್ತಾರೆ. ಇದು ಒಂದು ಕೆ ಜಿನೇ ಬರುತ್ತೆ, ಸ್ವಲ್ಪ ಜಾಸ್ತಿ ದುಡ್ಡು ಹಾಕಿದ್ರೆ. ಇದನ್ನೇ ಈಗ ಫ್ರೈ ಮಾಡಿ ನನ್ನ ಹಸ್ಬೆಂಡಿಗೆ ಕೊಡ್ಬೇಕು, ಯಾಕಂದ್ರೆ ಇದು ತುಂಬಾ ಫ್ರೆಶ್ ಇದೆ. ಇಬ್ರು ಟೇಸ್ಟ್ ಮಾಡಿ ನೋಡಬೇಕು.
ಫ್ರೆಶ್ ಆಗಿ ಮಾಡಿ ತಿಂದರೆ ಸ್ವಲ್ಪ ಟೇಸ್ಟ್ ಆಗಿರುತ್ತೆ ಅಲ್ವಾ, ಅದಕ್ಕೋಸ್ಕರ ಮೀನು ಕೂಡ ತುಂಬ ಫ್ರೆಶ್ ಆಗಿತ್ತು. ಇದು ಫಸ್ಟ್ ಅದೇ ಹೇಳಿದ್ನಲ್ಲ, ಇಲ್ಲಿ ಬಂದಾಗಿಂದ ನನ್ನ ಹಸ್ಬೆಂಡಿಗೆ ಈ ಥರ ಫ್ರೆಶ್ ಮೀನು ಸಿಕ್ಕಿದ್ದಿಲ್ಲ. ನೋಡೋಣ ಅಂತ ಹೇಳ್ಬಿಟ್ಟು ಫ್ರೈ ಮಾಡೋಕ್ಕೆ ಎಲ್ಲ ಮಸಾಲವನ್ನು ಹಚ್ಚುತ್ತಾ ಇದ್ವಿ. ಮಸಾಲಕ್ಕೆ ಆ್ಯಸ್ ಯೂಶ್ವಲ್ ನಾನು ಹಾಕೋದು ಟ್ಯಾಮ್ರಿನ್ ಜ್ಯೂಸು, ಆಮೇಲೆ ಚಿಲ್ಲಿ ಪೌಡರು, ಟರ್ಮರಿಕ್ ಪೌಡರು, ಆಮೇಲೆ ಕಾಳು ಮೆಣಸು, ಸ್ವಲ್ಪ ಜೀರಿಗೆ ಹಾಕ್ರಿ, ಚೆನ್ನಾಗಾಗುತ್ತೆ. ಇಷ್ಟನ್ನು ಹಾಕಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ ಉಪ್ಪು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡ್ಬಿಟ್ಟು ಮಸಾಲ ಹಚ್ಚಿದ್ರೆ ಸೂಪರಾಗಿ ಬರುತ್ತೆ.
ಈಗ ನಾನು ಇದನ್ನ ಏರ್ ಫ್ರೈಯರಲ್ಲೇ ಫ್ರೈ ಮಾಡೋದು ಇವತ್ತು, ನೋಡೋಣ ಹೇಗಾಗತ್ತೆ ಅಂತ ಹೇಳಿ. ಅದರಲ್ಲೆಲ್ಲಾನು ಚೆನ್ನಾಗಾಗ್ತಾ ಇದೆ ಕುಕ್ ಮಾಡೋದು. ನೋಡಿ ಎಷ್ಟು ಚೆನ್ನಾಗಿ ಮಸಾಲ ಹತ್ತಿದೆ.
ಸ್ಯಾಲ್ಮನ್ ಫಿಶನ್ನು ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ನೋಡಿ, ಇದಕ್ಕೆ ನಾನು ಯಾವುದೇ ಎಣ್ಣೆ ಹಾಕಿಲ್ಲ, ಖಾಲಿ ಮಸಾಲ ಹಚ್ಚಿ ಏರ್ ಫ್ರೈಯರಲ್ಲಿ ಇಟ್ಟಿದ್ದೀವಿ. ಯಾವ ಇದು ಏನು ಎಣ್ಣೆ ಹಚ್ಚಬೇಕು ಅಂತಲೂ ಇಲ್ಲ. ನೀವು ಮಸಾಲ ಜೊತೆಗೆ ಬೇಕಾದರೆ ಒಂದೆರಡು ಡ್ರಾಪ್ ಎಣ್ಣೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೋದು. ಆದರೆ ನಾನು ಯಾವುದೇ ರೀತಿಯಾದಂತಹ ಎಣ್ಣೆಯನ್ನು ಉಪಯೋಗಿಸ್ತಿಲ್ಲ ಇದರಲ್ಲಿ. ನೋಡೋಣ ಇದು ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು. ನಾನು ಮಾಡೋದೆಲ್ಲ ಇದರಲ್ಲೇ ಮಾಡ್ತಾ ಇದ್ದೀನಿ. ಈಗ ಎಲ್ಲವೂ ಕೂಡ ಪರ್ಫೆಕ್ಟಾಗಿ ಬರ್ತಾ ಇದೆ. ಇದನ್ನ ನೋಡೋಣ ಅಂತ ಹೇಳ್ಬಿಟ್ಟು fish ಫ್ರೈ ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು. ಈಗ ರೆಡಿ ಆಯಿತು. ಈಗ ಇದನ್ನ ಕ್ಲೋಸ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಇದು ಆಪರೇಟ್ ಮಾಡೋದು ಆಲ್ರೆಡಿ ನಾನು ಒಂದು ವಿಡಿಯೋದಲ್ಲಿ ಫಸ್ಟ್ ವಿಡಿಯೋ ಮಾಡಿದಾಗ ತೋರಿಸಿದ್ದೆ. ಇವಾಗ ಸ್ವಿಚ್ ಆನ್ ಮಾಡಿಕೊಂಡು ಮೆನ್ಯೂ ಇರುತ್ತೆ ಸೈಡಲ್ಲಿ, ಮೆನ್ಯೂ ಅಲ್ಲಿ ನಮಗೆ fish ಒಂದು ಸಿಂಬಲ್ ಕಾಣತ್ತಲ್ಲ, ಅಲ್ಲಿಗೆ ತನಕ ನಾವು ತಗೊಂಡು ಹೋಗಿ ಅದು ತೋರ್ಸತ್ತೆ ಎಷ್ಟು ಮಿನಿಟ್ಸ್ ಅಂತ ಹೇಳ್ಬಿಟ್ಟು. ನಿಮ್ಗೆ ಬೇಕಾದರೆ ಜಾಸ್ತಿ ಇದ್ರೆ ಜಾಸ್ತಿ ಮಾಡ್ಕೊಬೋದು, ಇಲ್ಲಾಂದರೆ ಅದೇ ಇದಕ್ಕೆ ಇಡ್ತೀವಿ ಅಂತ ಹೇಳಿದ್ರೆ ಅದೇ ಇದಕ್ಕೆ ಇಟ್ಕೊಂಡು ನಾವು ಟೆಂಪ್ರೇಚರಿಗೆ ಇಟ್ಕೊಂಡು ಮಾಡ್ಕೊಬೋದು. ನೋಡಿ, ಏಯ್ಟೀನ್ ನೈನ್ಟೀನ್ ಮಿನಿಟ್ಸ್ ತೋರಿಸ್ತಾ ಇದೆ. ಟೆಂಪ್ರೇಚರು ನಿಮಗೆ ಜಾಸ್ತಿ ಬೇಕಾದರೆ ಜಾಸ್ತಿ ಮಾಡ್ಕೊಬೋದು. ನೋಡಿ, ನಾನು ಫಿಶ್ಶಿಗೆ ಒನ್ ಏಯ್ಟಿ ಟೆಂಪ್ರೇಚರಲ್ಲಿ ಏಯ್ಟೀನ್ ಮಿನಿಟ್ಸ್ ಅಂತ ತೋರಿಸ್ತಾ ಇದೆ. ಈಗ ಆನ್ ಮಾಡಿದ್ದೀನಿ. ನೋಡಿ, ನಾನೊಂದು ಏಯ್ಟೀನ್ ಮಿನಿಟ್ಸ್ ಆದಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಎರಡೂ ಸೈಡು ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಇದು ಆಯಿಲ್ ಇಲ್ಲದೆ ನಾನು ಫ್ರೈ ಮಾಡಿರೋದು. ತುಂಬ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಆಗಿತ್ತು. ಫ್ರೆಂಡ್ಸ್, ಇದೇ ಇವತ್ತಿನ ವಿಡಿಯೋ. ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಕನ್ನಡತಿಯನ್ನು ಹೀಗೆ ಪ್ರೋತ್ಸಾಹಿಸಿ. Thank you for watching. Stay safe.